ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪದ್ಮ. ಇದು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಒಂದು ಲೈಕ್ ಕೊಟ್ಬಿಟ್ಟು ನೋಡಿ, ನಿಮ್ಮ ಸಪೋರ್ಟ್. ಮಧ್ಯಾಹ್ನ ಆಲೇ ಒಂದು ಹನ್ನೆರಡು ಗಂಟೆ ಆಗಿದೆ. ನನ್ನ ತಮ್ಮ ಎಲ್ಲ ಅಡಿಕೆ ಗಿಡಕ್ಕೆ ಸುಣ್ಣ ಹೊಡಿತಿದ್ರು, ನಾನು ಕೂಡ ಹಾಗೆ ಹೋದೆ. ನಾನು ಸ್ವಲ್ಪ ಒಂದೆರಡು ಸಾಲ ಆಗೋಷ್ಟು ಸುಣ್ಣ ಹೊಡೆದೆ, ಒಂದೆರಡೂವರೆವರೆಗೂ. ಆಮೇಲೆ ಸಾಂಬಾರು ಒಂದು ಮಾಡಿಟ್ಟಿದ್ದೆ, ಮುದ್ದೆ ಮತ್ತು ರೈಸ್ ಮಾಡಬೇಕು ಅಂತ ಮನೆ ಕಡೆಗೆ ಬಂದೆ. ಇವಾಗ ಬಿಸಿಲು ತುಂಬ ಜಾಸ್ತಿ ಇರೋದ್ರಿಂದ ಅಡಿಕೆ ಗಿಡ ಈ ಥರ ಚಿಕ್ಕ ಚಿಕ್ಕ ಅಡಿಕೆ ಗಿಡಕ್ಕೆಲ್ಲ ಬಿಸಿಲು ತಾಪ ತಡೆಯೋಕ್ಕಾಗಲ್ಲ. ಅದಕ್ಕೆ ಏನು ಮಾಡ್ತಾರೆ, ಚಿಕ್ಕ ಅಡಿಕೆ ಗಿಡಕ್ಕೆ ಸುಣ್ಣ, ಮೈದಾ ಮತ್ತು ಬೆಲ್ಲ ಮಿಕ್ಸ್ ಮಾಡಿಬಿಟ್ಟು ಈ ಥರ ಹೊಡಿತಾರೆ. ಈ ಥರ ಹೊಡಿಯೋದ್ರಿಂದ ಬಿಸಿಲು ಕಾವು ಜಾಸ್ತಿ ತಗಲಲ್ಲ ಅಂತ ಗಿಡಕ್ಕೆ. ನನ್ನ ತಮ್ಮ ಪಕ್ಕದಲ್ಲೂ ಹೊಡಿತಾನೆ, ಅವನು ನಾನಿಬ್ಬರು ಸುಣ್ಣ ಹೊಡಿತಾ ಇದ್ದೀವಿ. ಈ ಕೆಲಸ ಮುಗಿಸಿ ನಾನು ಸಂಜೆ ಮೇಲೆ ಗುಬ್ಬಿಗೆ ಬೇರೆ ಹೋಗಬೇಕು. ಇದೊಂದೇ ದಿನದಲ್ಲಿ ಮುಗ್ಸೋಕ್ಕಾಗಲ್ಲ, ಒಂದು ಟೂ ಡೇಸ್ ಬೇಕಾಗುತ್ತೆ. ನಾನೊಂದು ಎರಡು ಅವರ್ ಬಂದೆ ಅಷ್ಟೇ. ನನಗೆ ಮನೆ ಹತ್ರನೇ ಕೆಲಸ ಸಾಕಷ್ಟಿರುತ್ತೆ, ನಾನೇನು ಬರೋಕ್ಕೋಗಲ್ಲ ಜಾಸ್ತಿ ಇದಕ್ಕೆ. ನೋಡಿ, ಟೊಮೊಟೊ ಗಿಡ, ಅಡಿಕೆ ಸ ಚಿಕ್ಕ ಅಡಿಕೆ ಗಿಡ ಆಗಿರೋದ್ರಿಂದ ನಾವು ಟೊಮೊಟೊ ಗಿಡನೂ ಹಾಕಿದ್ದೀವಿ. ಇನ್ನೂ ಹಣ್ಣು ಬಂದಿಲ್ಲ, ಕಾಯಿ ಆಗಿದ್ದಾವೆ. ಈ ಥರ ಸುಲ್ಪಟೆ ಎಲೆ ಅಂತ ಅಂತಾರಲ್ಲ, ಆ ಎಲೆ ಎಲ್ಲ ಕಿತ್ತಾಕಿ ಕ್ಲೀನ್ ಮಾಡ್ಕೊಂಡು ಒಂದೊಂದು ಗಿಡಕ್ಕೂ ಹೊಡಿಬೇಕು. ನನ್ನ ತಮ್ಮ ತುಂಬ ಸ್ಪೀಡಾಗಿ ಹೊಡಿತಾನೆ, ಬಟ್ ನನಗೆ ಅಷ್ಟೊಂದು ಸ್ಪೀಡಾಗಿ ಬರಲ್ಲ. ಈ ಥರ ಕ್ಲೀನಾಗಿ ಹೊಡೆದ್ರೆ ಬಿಸಿಲು ಜಾಸ್ತಿ ಗಿಡಕ್ಕೆ ಇದಾಗಲ್ಲ ಅಂತ ಚಿಕ್ಕ ಅಡಿಕೆ ಗಿಡಕ್ಕೆ ಎಲ್ಲರೂ ಸುಣ್ಣ ಹೊಡಿತಾರೆ ಬಿಸಿಲು ಕಾಲದಲ್ಲಿ. ನಾವು ಬಿಸಿಲಿಗಂತೂ ಯಾರಪ್ಪ ಹೊಡಿತಾರೆ ಏನೋ ಥರ ಆಗೋದು ನನಗೆ. ನೋಡಿ, ಟೊಮೊಟೊ ಕಾಯಿ ಕಾಣಿಸ್ತಿದ್ದಾವೆ, ಇನ್ನೂ ಹಣ್ಣಾಗಿಲ್ಲ. ನಾನು ಹೇಳಿದ್ನಲ್ಲ ಗುಬ್ಬಿಗೆ ಹೋಗ್ಬೇಕು ಅಂತ. ಸುಣ್ಣ ಹೊಡೆದು ಬಂದು ಅಡುಗೆ ಮಾಡಿ ಊಟಕ್ಕೆ ಕೊಟ್ಟು ಹಸು ಹಿಡ್ಕೊಬಂದು ಹಾಲು ಕರ್ದು ಡೈರಿಗೆ ಹಾಕಿ ನಾನು ಐದು ಮುಕ್ಕಾಲು ಬಸ್ಸಿಗೆ ಗುಬ್ಬಿ ಬಂದೆ. ಗುಬ್ಬಿಗೆ ಏನಕ್ಕೆ ಅಂದರೆ ಗ್ಯಾಸ್ ಸ್ಟವ್ ರಿಪೇರಿ ಆಗಿಬಿಟ್ಟಿತ್ತು, ಬೇರೆ ಸ್ಟವ್ ತೊಗೊಂಡೋಗೋಣ ಅಂತ ಗುಬ್ಬಿಗೆ ಬಂದೆ. ಗುಬ್ಬಿ ಬಸ್ ಸ್ಟ್ಯಾಂಡಲ್ಲಿ ಕೂತಿದ್ದೀನಿ. ನಮ್ಮ ಚಿಕ್ಕಪ್ಪ ಬರ್ತೀನಿ ಅಂದರು, ವೆಯ್ಟ್ ಮಾಡ್ತಾ ಇದ್ದೀನಿ. ನಾನು ಆರು ಕಾಲಿಗೆಲ್ಲ ಬಂದೆ. ನಮ್ಮ ಚಿಕ್ಕಪ್ಪ ಒಂದು ಟ್ವೆಂಟಿ ಮಿನಿಟ್ಸ್ ಆದರೂ ಬರಲಿಲ್ಲ, ಅಲ್ಲೇ ಕೂತ್ಕೊಂಡು ವೆಯ್ಟ್ ಮಾಡ್ತಿದ್ದೆ.
ಸ್ವೆಟರ್ ಬೇರೆ ಹಾಕ್ಕೊಂಡೋಗಿಲ್ಲ, ಚಳಿ ಸಿಕ್ಕಾಬಟ್ಟೆ. ನೋಡಿ, ಇದೇ ನಾನು ಹೊಸ gasstove ತೊಗೊಬಂದಿದ್ದು. ಆಗಲೇ ಒಂದು ವೀಕ್ ಆಗಿತ್ತು, ಹಳೆ gasstove ಉರಿತಿರ್ಲಿಲ್ಲ. ಅದಕ್ಕೆ ಏನು ಮಾಡಿದೆ, ಅದು ಹಾಕ್ಬಿಟ್ಟು ತೊಗೊಬಂದೆ. ಇದು ಶನಿವಾರ ಬೆಳಗ್ಗೆ, ಟೈಮ್ ಆಗಲೇ ಐದು ಕಾಲಾಗಿದೆ. ಇವತ್ತು ಶನಿವಾರ, ಹಾಗೆ ಇವತ್ತು ನಮ್ಮೂರಲ್ಲಿ ಹೊಸಫಲ ಅಂತ ಮಾಡ್ತಾರೆ. ಹೊಸ ರಾಗಿ, ಹೊಸ ಅಕ್ಕಿ ಇವೆಲ್ಲರನ್ನೂ ಬಳಸ್ಕೊಂಡು ದೇವ್ರಿಗೆ ನೈವೇದ್ಯ ಮಾಡಿ ಹಿಡಿಯೋದಕ್ಕೆ ಹೊಸಫಲ ಅಂತೀವಿ. ನನ್ನ ಬೇಬಿಗೆ ಆಚೆ ಎಲ್ಲ ಕಸ ಗುಡಿಸಿ ಒರೆಸ್ದೆ. ಮಿನಿಮಮ್ ಒನ್ ಅವರ್ ಬೇಕು ನಾನು ಆಚೆ ಕಸ ಗುಡಿಸಿ ಒರೆಸೋ ಅಷ್ಟರಲ್ಲಿ. ವೀಡಿಯೋ ತುಂಬ ಲೆಂತಿ ಆಗುತ್ತೆ ಅಂತ ನಾನು ಎಡಿಟ್ ಮಾಡಿ ಹಾಕಿದ್ದೀನಿ. ನೋಡಿ, ಕಾಂಪೌಂಡೆಲ್ಲ ಕಸ ಗುಡಿಸಿ ಕೆನಾಪಿ ಎಲ್ಲ ತೊಳೆದು ಒರೆಸಿ ಈಗ ರಂಗೋಲಿ ಹಾಕೋಣ ಅಂತ ಬರ್ತಾಯಿದ್ದೀನಿ. ಶನಿವಾರ ಅಂತೂ ಎಷ್ಟು ಬೇಗ ಇದ್ದರೂ ಕೆಲಸನೇ ಮುಗಿಯಲ್ಲ. ಪುಟ್ಟದೊಂದು ರಂಗೋಲಿ ಹಾಕ್ತೀನಿ. ಏನಕ್ಕೆಂದರೆ ಮಕ್ಳಿಗೆ ಸ್ಕೂಲಿಗೆ ಕಳ್ಸೋಕೆ ಲೇಟ್ ಆಗುತ್ತೆ. ನಾನು ಐದು ಕಾಲಿಗೆ ಶುರು ಮಾಡಿದ್ರೂ ನಾನೆಲ್ಲ ಮುಗಿಸಿ ಮನೆ ಒಳಗಡೆ ಹೋಗೋಷ್ಟ್ರಲ್ಲಿ ಆರು ಕಾಲು ಆರೂವರೆ ಆಗೋಯಿತು. ನೋಡಿ, ರಂಗೋಲಿ ಹಾಕಿದ್ದಾಯಿತು, ಇದೆಲ್ಲ ಒರೆಸಿದಾಯಿತು, ಹೊಸ್ಲಿಗೆ ಕುಂಕುಮ ಹಚ್ಚಿದಾಯಿತು, ಎಲ್ಲ ಮುಗೀತು. ಈಗ ಮಕ್ಕಳು ಸ್ಕೂಲಿಗೆ ಕಳಿಸಿ ಏಳುವರೆಗೆಲ್ಲ ವ್ಯಾನ್ ಬರುತ್ತೆ. ಮಕ್ಕಳು ಹೋದರು. ಇಡ್ಲಿ ಮಾಡಿ ಚಟ್ನಿ ಮಾಡಿದ್ದೆ. ಈಗ ನನ್ನ ಮಗಳಿದ್ಲು. ಎದ್ದಿದ ತಕ್ಷಣ ಒಂದು ಅಳು ಇರುತ್ತೆ ಅವಳದು, ಅಮ್ಮ ಎತ್ಕೋ ಎತ್ಕೋ ಅಂತ. ಒಂದು ಫೈವ್ ಮಿನಿಟ್ಸ್ ಅವಳನ್ನ ಸಮಾಧಾನ ಮಾಡಿಬಿಟ್ರೆ ಆಮೇಲೆ ಅವಳ ಪಾಟಿಗೆ ಅವಳು ಆಟ ಆಡ್ಕೋತಾಳೆ. ಅಳು ಯಾಕೆ ಅಂದರೆ ಇವತ್ತು ಅಂಗನವಾಡಿಗೆ ಹೋಗಲ್ಲ ಅಂತ ಅಳ್ತಾ ಇರೋದು ಮೇಡಮ್ ಅವರು. ಮನೇಲಿ ಹಬ್ಬ ಮಾಡ್ತೀರಾ, ಪೂಜೆ ಮಾಡ್ತೀರಾ, ನಾನು ಹೋಗಲ್ಲ ನಾನು ಹೋಗಲ್ಲ, ನಂಗೆ ಕೆಮ್ಮು ಬಂದಿದೆ, ಜ್ವರ ಬಂದಿದೆ ಅಂತ ಡ್ರಾಮಾ ಮಾಡ್ತಿದ್ದಾಳೆ ನನ್ನ ಹತ್ರ. ಆದರೂ ನಂಗೆ ಅವಳನ್ನ ಎಷ್ಟು ಮುದ್ದಾಡಿದ್ರೆ ಸಮಾಧಾನ ಆಗಲ್ಲ. ದಿನಕ್ಕೆ ಎಷ್ಟು ಸರಿ ಮುದ್ದು ಮಾಡಿ ಮುದ್ದು ಮಾಡಿ ಬಿಡ್ತಾ ಇರ್ತೀನೋ, ಹಾಗೆ ಕಾಟನೂ ಕೊಡ್ತಾಳೆ, ಏಟು ಕೊಡ್ತಾ ಇರ್ತೀನಿ. ಏನು ಟಿಫನು ಅಂತ ಕೇಳ್ತಿದ್ದಾಳೆ, ಏನು ಮಾಡಿದ್ಯಾ ಅಂತ. ಇಡ್ಲಿ ಅಂದರೆ ಮುತ್ತಿಕ್ತಾಳೆ.
ಅವಳನ್ನ ಸಮಾಧಾನ ಮಾಡಿಬಿಟ್ಟು ಕಸ ಗುಡ್ಸೋಣ ಅಂತ ಬಂದೆ. ಆಗಲೇ ಟೈಮ್ ಒಂಬತ್ತುವರೆ ಆಗಿದೆ, ಒಂಬತ್ತು ಕಾಲು ಟೈಮು. ಕರೆಕ್ಟಾಗಿ ನಾನು ನಮ್ಮ ಫುಲ್ ಮನೆ ಕಸ ಗುಡಿಸಿ ಮನೆ ಒರೆಸೋಷ್ಟ್ರಲ್ಲಿ ಕರೆಕ್ಟಾಗಿ ಒಂದು ಅವರ್ ಕರೆಕ್ಟಾಗಿ ಬೇಕು ನನಗೆ. ನಾನು ಇದ್ರಲ್ಲಿ ಸ್ಪೀಡ್ ಮಾಡಿದ್ದೀನಿ. ಕಸ ಗುಡಿಸಿ ಮನೆ ಒರೆಸ್ಕೊಬರ್ತಾಯಿದ್ದೀನಿ. ಇದು ಕೂಡ ನಾನು ಸ್ಪೀಡ್ ಮಾಡಿದ್ದೀನಿ. ಈಗ ಮನೆ ಒರೆಸಿ ಸ್ನಾನ ಮಾಡ್ಕೊಬಂದು ದೇವ್ರಿಗೆ ನೈವೇದ್ಯ ಮಾಡಬೇಕು. ಎಡೆ ಅಂತೀವಿ, ಎಡೆ ಬಂದು ಶಾವಿಗೆ, ಕಾಯಿ ಹಾಲು, ಇಸ್ಕಿದ ಬೇಳೆ ಸಾರು, ಅನ್ನ, ಇಷ್ಟು ನಾವು ದೇವರಿಗೆ ಈ ಹಬ್ಬಕ್ಕೆ ಹೊಸಫಲ ಅನ್ನೋ ಹಬ್ಬಕ್ಕೆ ನಾವು ಎಡೆ ಇಡೋದು. ಬರೀ ಮನೆ ಒರ್ಸೋಕ್ಕೆ ಹಾಫ್ ಆನ್ ಅವರ್ ಬೇಕು ನನಗೆ. ನಾನು ಮನೆ ಒರ್ಸೋದು ಸ್ವಲ್ಪ ಸ್ಲೋನೇ, ಅದಕ್ಕೆ ಸ್ಪೀಡ್ ಮಾಡಾಕಿದ್ದೀನಿ ವಿಡಿಯೋನ. ಈಗ ನಾನು ಸ್ನಾನ ಮಾಡ್ಕೊಬಂದು ಅಡುಗೆ ಎಲ್ಲ ರೆಡಿ ಮಾಡೋ ಅಷ್ಟರಲ್ಲಿ ದಾಸಪ್ಪ ಅವ್ರು ಬಂದುಬಿಟ್ರು. ಅವ್ರು ಆಲೇ ಪೂಜೆಗೆಲ್ಲ ರೆಡಿ ಮಾಡ್ಕೊಬಿಟ್ಟಿದ್ರು. ನಂಗೆ ಕ್ಯಾಮ್ರಾ ಇಟ್ಕೊಳ್ಳೋರು ಯಾರೂ ಇಲ್ದಲೇ ಇರೋ ಕಾರಣ ನನಗೆ ಫುಲ್ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಯಾಕೆ ಅಂದರೆ ಎಡೆ ಇಡೋದು, ಪೂಜೆಗೆಲ್ಲ ರೆಡಿ ಮಾಡೋದು ನಾನೇ ಆಗಿರೋದ್ರಿಂದ ನಂಗೆ ಸ್ವಲ್ಪ ಕಷ್ಟ ಆಗುತ್ತೆ ಫುಲ್ ವೀಡಿಯೋ ಮಾಡ್ಕೊಳ್ಳೋಕ್ಕೆ. ಅಂದರೂ ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಮಣೆ ಹಾಕಿ ಬಾಳೆ ಎಲೆ ಹಾಕಿ ಅಕ್ಕಿ ಇಟ್ಟು ಅದ್ರ ಮೇಲೆ ದೇವ್ರ ಪೂಜಿದಾರಲ್ಲಿ ಕಾಣಿಸಲ್ಲ ಅನ್ಕೋತೀನಿ ನಿಮಗೆ. ಮತ್ತು ಅದ್ರ ಕೆಳಗಡೆ ಬಾಳೆ ಎಲೆ ಹಾಕಿ ನಾವು ಮಾಡಿರೋ ಅಡುಗೆ ಪ್ರತಿಯೊಂದನ್ನು ಅಲ್ಲಿ ಬಡಿಸ್ಬೇಕು. ಎಷ್ಟು ಬೇಗ ಇದ್ದರೂ ನನ್ನ ಕೆಲಸ ಮಾತ್ರ ಲೇಟೇ ಆಗೋಗುತ್ತೆ. ಪೂಜೆ ಮಾಡಿ ಮಂಗಳಾರತಿ ಕೊಡ್ತಾಯಿದ್ದಾರೆ. ಬಾಣ್ಕನ್ ಕೂಗು ಅದು ಕೇಳೋಕೆ ನನಗಂತೂ ತುಂಬ ಇಷ್ಟ ಆಗುತ್ತೆ. ನನ್ನ ಮಗಳು ಸ್ನಾನ ಮುಗಿಸ್ಕೊಂಡು ಬಂದು ಹಾಗೆ ತಗೋಬಿಡಮ್ಮ ಮಂಗಳಾರತಿ, ಟೈಮ್ ಆಗೋಯ್ತು, ಈಗ ಅವರು ಹೊರಟು ಬಿಡ್ತಾರೆ ಅಂದೆ. ಅದಕ್ಕೆ ಟವಲಲ್ಲೇ ನಿಂತಿದ್ದಾಳೆ. ಶುಕ್ರವಾರ ಮತ್ತು ಶನಿವಾರದ ವ್ಲಾಗ್ ಆಗಿತ್ತು. ನನ್ನ ವ್ಲಾಗ್ ನಿಮ್ಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. Thank you.